ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಚರ್ಚೆಗೆ ಸ್ವಾಗತ. ಇಂದು ನಾವು ನೋಡ್ತಿರೋ ಮೂಲ ತುಂಬ ಕುತೂಹಲಕಾರಿಯಾಗಿದೆ. ಇದು ಒಂದು ನಿರ್ದಿಷ್ಟ ಗ್ರಹ ಸಂಯೋಜನೆಯಿಂದಾಗಿ ಮೂರು ರಾಶಿಗಳಿಗೆ ಆರ್ಥಿಕ ಅದೃಷ್ಟ ಬರಲಿದೆ ಅಂತ. ಆದರೆ ಇಲ್ಲಿ ಸ್ವಾರಸ್ಯಕರವಾದ ವಿಷಯ ಅದಲ್ಲ. ಈ ಭವಿಷ್ಯವಾಣಿಯ ಚೌಕಟ್ಟನ್ನು ಬಳಸಿಕೊಂಡು ಇದು ಸಾರ್ವಕಾಲಿಕವಾದ ಹಣಕಾಸಿನ ಶಿಸ್ತಿನ ಪಾಠಗಳನ್ನು ಹೇಗೆ ಹೇಳುತ್ತೆ ಅನ್ನೋದು. ಅಂದರೆ ಆಕಾಶದಲ್ಲಿರುವ ಗ್ರಹಗಳಿಗೂ ನಮ್ಮ ಬ್ಯಾಂಕ್ ಬ್ಯಾಲೆನ್ಸ್ಗೂ ಏನ್ ಸಂಬಂಧ? ಈ ಪ್ರಾಚೀನ ಜ್ಯೋತಿಷ್ಯದ ಚೌಕಟ್ಟು ಇಂದಿನ ಕಾಲಕ್ಕೆ ಪ್ರಸ್ತುತವಾದ ಆರ್ಥಿಕ ಸಲಹೆಗಳನ್ನು ನೀಡಬಲ್ಲುದೇ? ಬನ್ನಿ, ಇದರ ಆಳಕ್ಕೆ ಇಳಿದು ನೋಡೋಣ.
ಹೌದು, ನೀವು ಹೇಳಿದ್ದು ಬಹಳ ಸರಿ. ಇದರ ಮೇಲ್ನೋಟದ ಭವಿಷ್ಯಕ್ಕಿಂತ ಅದರೊಳಗಿನ ಸಂದೇಶ ಹೆಚ್ಚು ಆಳವಾಗಿದೆ. ಈ ಚರ್ಚೆಯನ್ನು ಶುರು ಮಾಡುವ ಮೊದಲು ಈ ಮೂಲ ಯಾವ ಆಧಾರದ ಮೇಲೆ ಈ ಮಾತನ್ನು ಹೇಳುತ್ತಿದೆ ಅಂತ ನೋಡೋಣ. ಇದರ ಪ್ರಕಾರ ಇಂದು ಗುರು, ಚಂದ್ರ ಮತ್ತೆ ಶುಕ್ರ ಗ್ರಹಗಳು ಒಂದು ವಿಶೇಷವಾದ ಧನಯೋಗವನ್ನು ಸೃಷ್ಟಿಸುತ್ತಿವೆ. ಜ್ಯೋತಿಷ್ಯದಲ್ಲಿ ಇದೊಂದು ಅಪರೂಪದ ಸಂಯೋಜನೆ ಅಂತಾರೆ. ಕೇವಲ ಗ್ರಹಗಳು ಚೆನ್ನಾಗಿವೆ ಅಂತ ಹೇಳಿ ಬಿಡುವುದಕ್ಕಿಂತ ಈ ಸಂಯೋಜನೆ ಯಾಕೆ ಇಷ್ಟು ಶಕ್ತಿಶಾಲಿ ಅನ್ನೋದನ್ನು ಈ ಮೂಲ ವಿವರಿಸುವ ರೀತಿ.
ಹಾಗಾದ್ರೆ ಆ ತಾಂತ್ರಿಕ ವಿವರಗಳನ್ನು ಸ್ವಲ್ಪ ಸರಳವಾಗಿ ಬಿಡಿಸಿ ಹೇಳಿ. ಯಾಕಂದ್ರೆ ಇದೇನು ಸುಮ್ಮನೆ ಹೇಳುವ ಮಾತೋ ಅಥವಾ ಇದರ ಹಿಂದೆ ಏನಾದ್ರೂ ನಿರ್ದಿಷ್ಟ ಲೆಕ್ಕಾಚಾರ ಇದೆಯೋ ಅನ್ನೋದು ಸ್ಪಷ್ಟವಾಗಬೇಕು.
ಖಂಡಿತ. ಈ ಮೂಲದ ವಾದ ಹೀಗಿದೆ. ಮೊದಲನೇದಾಗಿ ಗುರು ಅಂದ್ರೆ ಜ್ಞಾನ, ವಿಸ್ತರಣೆ ಮತ್ತು ಅದೃಷ್ಟದ ಗ್ರಹ. ಅದು ಒಂದು ಅತ್ಯಂತ ಬಲವಾದ ಸ್ಥಾನದಲ್ಲಿದೆ. ಇದು ಅವಕಾಶಗಳ ಬಾಗಿಲನ್ನು ತೆರೆಯುತ್ತದೆ ಅಂತ ಅರ್ಥ. ಎರಡನೆಯದಾಗಿ ಶುಕ್ರ ಅಂದ್ರೆ ಸಂಪತ್ತು ಮತ್ತು ಭೌತಿಕ ಸುಖಗಳ ಕಾರಕ. ಆ ಗ್ರಹ ನೇರವಾಗಿ ಲಾಭದ ಮನೆಯ ಮೇಲೆ ದೃಷ್ಟಿ ಹರಿಸುತ್ತಿದೆ. ಅಂದ್ರೆ ತೆರೆದ ಅವಕಾಶಗಳಿಗೆ ಹಣಕಾಸಿನ ರೂಪ ಸಿಗುವ ಹಾಗೆ ಮಾಡುತ್ತೆ. ಇವೆರಡು ಸ್ವಲ್ಪ ನಿಧಾನವಾಗಿ ನಡೆಯುವ ಪ್ರಕ್ರಿಯೆಗಳು.
ಸರಿ, ಹಾಗಾದ್ರೆ ಅನಿರೀಕ್ಷಿತ ಅಥವಾ ಹಠಾತ್ ಲಾಭದ ಅಂಶ ಎಲ್ಲಿಂದ ಬಂತು?
ಅಲ್ಲಿಗೆ ಚಂದ್ರನ ಪಾತ್ರ ಬರುತ್ತೆ. ಚಂದ್ರಗ್ರಹ ಬಹಳ ವೇಗವಾಗಿ ಚಲಿಸುವ ಗ್ರಹ ಅಲ್ವಾ?
ಹೌದು.
ಈ ಮೂಲದ ಪ್ರಕಾರ ಚಂದ್ರ ಒಂದು ಪ್ರಮುಖ ನಕ್ಷತ್ರ ಪುಂಜದ ಮೂಲಕ ಹಾದು ಹೋಗುವಾಗ ಈ ಗುರು ಶುಕ್ರರ ಸಂಯೋಜನೆಗೆ ಒಂದ್ ರೀತಿಯ ಚಾಲಕ ಅಥವಾ ಟ್ರಿಗರ್ ಆಗಿ ಕೆಲ್ಸ ಮಾಡ್ತಾನೆ. ಇದೇ ಆ ಹಠಾತ್ ಅಥವಾ ಅನಿರೀಕ್ಷಿತ ಘಟನೆಗಳಿಗೆ ಕಾರಣವಾಗುತ್ತೆ. ಹೀಗೆ ಅವಕಾಶ, ಸಂಪತ್ತು ಮತ್ತು ವೇಗ ಈ ಮೂರು ಸೇರಿದಾಗ ಒಂದು ಪ್ರಬಲವಾದ ಫಲಿತಾಂಶ ಸಾಧ್ಯ ಅನ್ನೋದು ಇದರ ವಾದ.
ಓ, ಈಗ ಸ್ಪಷ್ಟವಾಯಿತು. ಹಾಗಾದ್ರೆ ನಾನು ಇದನ್ನು ಸರಿಯಾಗಿ ಅರ್ಥ ಮಾಡ್ಕೊಂಡಿದ್ದೀನ ನೋಡಿ. ಗುರು ಒಬ್ಬ ಆರ್ಕಿಟೆಕ್ಟ್ನ ಹಾಗೆ ಒಂದು ದೊಡ್ಡ ಪ್ರಾಜೆಕ್ಟ್ನ ಬ್ಲೂ ಪ್ರಿಂಟ್ ಸಿದ್ಧಪಡಿಸ್ತಾನೆ.
ಶುಕ್ರ ಆ ಪ್ರಾಜೆಕ್ಟ್ಗೆ ಫಂಡಿಂಗ್ ತರ್ತಾನೆ.
ಸರಿ.
ಆದರೆ ಚಂದ್ರ ಒಬ್ಬ ಎಕ್ಸ್ಪ್ರೆಸ್ ಕೊರಿಯರ್ನ ಹಾಗೆ ಆ ಪ್ರಾಜೆಕ್ಟ್ನ ಅನುಮೋದನೆಯನ್ನು ರಾತ್ರೋರಾತ್ರಿ ತಂದುಕೊಡ್ತಾನೆ. ಇದೊಂದು ಸರಿಯಾದ ಹೋಲಿಕೆನಾ?
ಅದೊಂದು ಅತ್ಯುತ್ತಮವಾದ ಹೋಲಿಕೆ. ಆ ಮೂಲದ ಸಂಕೀರ್ಣವಾದ ವಾದವನ್ನು ನೀವು ಬಹಳ ಸುಲಭವಾಗಿ ಹಿಡಿದಿಟ್ಟಿದ್ದೀರಿ. ಇದೇ ಆಧಾರದ ಮೇಲೆ ಈ ಗ್ರಹ ಸಂಯೋಜನೆಯ ಲಾಭ ಪಡೆಯುವ ಮೊದಲನೇ ರಾಶಿಯ ಕಡೆಗೆ ಗಮನ ಹರಿಸೋಣ. ಅದು ವೃಷಭ ರಾಶಿ.
ಸರಿ, ವೃಷಭ ರಾಶಿ. ಇವರಿಗೆ ಹಣದ ಹರಿವು ಅನಿರೀಕ್ಷಿತ ಮೂಲಗಳಿಂದ ಬರಬಹುದು ಅಂತ ಹೇಳಲಾಗಿದೆ. ಅಂದ್ರೆ ಅವರು ನಿರೀಕ್ಷಿಸದ ಕಡೆಯಿಂದ. ಇದು ಕೇಳೋದಕ್ಕೆ ಚೆನ್ನಾಗಿದೆ, ಆದರೆ ಇದರ ಹಿಂದಿರುವ ಮನಸ್ಥಿತಿ ಹೇಗಿರಬಹುದು? ದಿಢೀರಂತ ಹಣ ಬಂದಾಗ ಜನ ಹೇಗೆ ವರ್ತಿಸ್ತಾರೆ?
ನೀವು ಬಹಳ ಮುಖ್ಯವಾದ ಅಂಶವನ್ನು ಪ್ರಸ್ತಾಪಿಸಿದ್ದೀರಿ. ಮೂಲದಲ್ಲಿ ಹಣ ಬರುವ ದಾರಿಗಳನ್ನು ಹೀಗೆ ವಿವರಿಸಲಾಗಿದೆ. ಬಹಳ ದಿನಗಳಿಂದ ಬಾಕಿ ಉಳಿದಿದ್ದ, ಬಹುಶಃ ಮರೆತೇ ಹೋಗಿದ್ದ ಹಳೆಯ ಸಾಲ ವಾಪಸು ಬರಬಹುದು.
ಓ,
ಕೆಲಸದಲ್ಲಿ ದಿಢೀರ್ ಬೋನಸ್ ಅಥವಾ ಪ್ರೋತ್ಸಾಹಧನ ಸಿಗಬಹುದು. ವ್ಯಾಪಾರದಲ್ಲಿ ಅನಿರೀಕ್ಷಿತವಾಗಿ ಒಂದು ದೊಡ್ಡ ಆರ್ಡರ್ ಸಿಕ್ಕಿ ಲಾಭವಾಗಬಹುದು. ಅಥವಾ ಯಾರೋ ಹಿತೈಷಿಗಳು ಸಹಾಯದ ರೂಪದಲ್ಲಿ ಹಣ ನೀಡಬಹುದು. ಇವೆಲ್ಲವೂ ವಿಂಡ್ ಫಾಲ್ ಅಥವಾ ಅನಿರೀಕ್ಷಿತ ಲಾಭದ ಉದಾಹರಣೆಗಳು.
ಹೌದು, ಲಾಟ್ರಿ ಹೊಡೆದ ಹಾಗೆ. ಆದರೆ ಈ ಮೂಲವು ಕೇವಲ ಈ ಸಿಹಿ ಸುದ್ದಿಯನ್ನು ಕೊಟ್ಟು ಸುಮ್ಮನೆ ಆಗೋದಿಲ್ವಾ ಅಲ್ವಾ? ಇದರ ಜೊತೆಗೆ ಕೆಲವು ಎಚ್ಚರಿಕೆಗಳನ್ನು ನೀಡಿದೆ. ಯಾಕೆಂದ್ರೆ ದಿಢೀರ್ ಹಣ ಬಂದಾಗ ಅದನ್ನು ನಿಭಾಯಿಸೋದು ಕೂಡ ಒಂದು ಸವಾಲು.
ಖಂಡಿತ. ಇಲ್ಲಿಯೇ ಈ ಮೂಲದ ನಿಜವಾದ ಜ್ಞಾನ ಅಡಗಿರೋದು. ವೃಷಭ ರಾಶಿಯವರಿಗೆ ನೀಡಲಾದ ಎಚ್ಚರಿಕೆಗಳು ಬಹಳ ಪ್ರಾಯೋಗಿಕವಾಗಿವೆ. ಮೊದಲನೆಯದು, ಬಂದ ಹಣವನ್ನು ನೋಡಿದ ತಕ್ಷಣ ಭಾವನಾತ್ಮಕವಾಗಿ ನಿರ್ಧಾರ ತೆಗೆದುಕೊಂಡು ಖರ್ಚು ಮಾಡಬೇಡಿ. ಎರಡನೆಯದು, ಈ ಸಮಯದಲ್ಲಿ ಬೇರೆಯವರಿಗೆ ಸಾಲ ಕೊಡಬೇಡಿ, ಯಾಕಂದ್ರೆ ಆ ಹಣ ವಾಪಸ್ ಬರುವುದು ಕಷ್ಟವಾಗಬಹುದು. ಇದು ಜ್ಯೋತಿಷ್ಯದ ಸಲಹೆಯಾಗಿ ಕಂಡರೂ ಇದರ ಹಿಂದೆ ಆಳವಾದ ಹಣಕಾಸು ನಿರ್ವಹಣೆಯ ತತ್ವವಿದೆ. ಅನಿರೀಕ್ಷಿತವಾಗಿ ಬಂದ ಹಣವನ್ನು ಮೊದಲು ಸ್ಥಿರಗೊಳಿಸಬೇಕು, ಅದಕ್ಕೊಂದು ಯೋಜನೆ ರೂಪಿಸಬೇಕು. ಆತುರದ ನಿರ್ಧಾರಗಳು ಅಪಾಯಕಾರಿ.
ಇದು ನಿಜ. ಎಷ್ಟೋ ಲಾಟ್ರಿ ಗೆದ್ದವರು ಕೆಲವು ವರ್ಷಗಳಲ್ಲಿ ಮತ್ತೆ ಮೊದಲಿನ ಸ್ಥಿತಿಗೆ ಬಂದಿರೋ ಉದಾಹರಣೆಗಳಿವೆ. ಹಾಗಾದ್ರೆ ಈ ಧನಾತ್ಮಕ ಶಕ್ತಿಯನ್ನು ಉಳಿಸಿಕೊಳ್ಳಲು ಮೂಲದಲ್ಲಿ ಯಾವ ಪರಿಹಾರಗಳನ್ನು ಸೂಚಿಸಲಾಗಿದೆ?
ಪರಿಹಾರಗಳು ಕೂಡ ಬಹಳ ಸಾಂಕೇತಿಕವಾಗಿವೆ. ಲಕ್ಷ್ಮೀದೇವಿಗೆ ದೀಪ ಹಚ್ಚುವುದು, ಇದು ಬಂದ ಸಂಪತ್ತಿಗೆ ಕೃತಜ್ಞತೆ ಸಲ್ಲಿಸುವುದನ್ನು ಸಂಕೇತಿಸುತ್ತದೆ. ಹಸಿರು ಬಣ್ಣವನ್ನು ಬಳಸುವುದು, ಇದು ಬೆಳವಣಿಗೆ ಮತ್ತು ಸಮೃದ್ಧಿಯ ಸಂಕೇತ. ಆದರೆ ಅತೀ ಮುಖ್ಯವಾದ ಪರಿಹಾರವೆಂದರೆ ಬಂದ ಹಣದಲ್ಲಿ ಸ್ವಲ್ಪ ಭಾಗವನ್ನು ದಾನ ಮಾಡುವುದು. ಇದು ಹಣ ನನ್ನ ಮೂಲಕ ಹರಿದು ಬರುತ್ತಿದೆ, ನಾನೇ ಅದರ ಅಂತಿಮ ಮಾಲೀಕನಲ್ಲ ಎಂಬ ಮನೋಭಾವವನ್ನು ಬೆಳೆಸುತ್ತದೆ. ಇದು ಹಣದ ಬಗೆಗಿನ ನಮ್ಮ ಅಹಂಕಾರವನ್ನು ಕಡಿಮೆ ಮಾಡುತ್ತದೆ.
ಹಾಗಾದ್ರೆ ವೃಷಭ ರಾಶಿಯವರ ಕತೆ ಅನಿರೀಕ್ಷಿತವಾಗಿ ಬಂದ ಹಣವನ್ನು ಹೇಗೆ ಜವಾಬ್ದಾರಿಯುತವಾಗಿ ನಿರ್ವಹಿಸಬೇಕು ಎಂಬುದರ ಬಗ್ಗೆ ಇದೆ.
ಈಗ ಮುಂದಿನ ರಾಶಿಯಾದ ಸಿಂಹರಾಶಿಯ ಕಡೆಗೆ ನೋಡೋಣ. ಇಲ್ಲಿ ಹಣವು ಬರುವುದಕ್ಕಿಂತ ದೊಡ್ಡ ಅವಕಾಶ ಬಾಗಿಲು ತಟ್ಟಲಿದೆ ಅಂತ ಹೇಳಲಾಗಿದೆ. ಈ ವ್ಯತ್ಯಾಸ ಯಾಕೆ?
ಇಲ್ಲೇ ವಿಷಯ ಇನ್ನಷ್ಟು ಸೂಕ್ಷ್ಮವಾಗುತ್ತದೆ. ಸಿಂಹರಾಶಿಯವರಿಗೆ ಹಣವು ನೇರವಾಗಿ ಕೈಗೆ ಬರುವುದಿಲ್ಲ, ಬದಲಾಗಿ ಹಣ ಗಳಿಸುವಂತಹ ಅವಕಾಶಗಳ ರೂಪದಲ್ಲಿ ಬರುತ್ತದೆ ಅಂತ ಈ ಮೂಲ ವಿವರಿಸುತ್ತೆ.
ಓಹೋ.
ಉದಾಹರಣೆಗೆ ಹೊಸ ಉದ್ಯೋಗ, ಬಡ್ತಿ ಅಥವಾ ನಿಮ್ಮ ವೃತ್ತಿಜೀವನವನ್ನೇ ಬದಲಿಸಬಲ್ಲಂತಹ ಒಂದು ದೊಡ್ಡ ಪ್ರಾಜೆಕ್ಟ್ ಸಿಗಬಹುದು. ಇದು ತಕ್ಷಣಕ್ಕೆ ಹಣ ತರದಿದ್ದರೂ ದೀರ್ಘಕಾಲೀನ ಆರ್ಥಿಕ ಭದ್ರತೆಗೆ ಅಡಿಪಾಯ ಹಾಕುತ್ತದೆ.
ಅಂದ್ರೆ ಇದು ನಿಷ್ಕ್ರಿಯ ಆದಾಯ ಅನ್ನೋದಕ್ಕಿಂತ ಸಕ್ರಿಯ ಆದಾಯವನ್ನು ಹೆಚ್ಚಿಸುವ ಅವಕಾಶ. ಇದು ಆಸಕ್ತಿದಾಯಕವಾಗಿದೆ. ಬೇರೆ ಯಾವ ರೂಪದಲ್ಲಿ ಈ ಅವಕಾಶಗಳು ಬರಬಹುದು?
ಹೌದು, ಇನ್ನು ಕೆಲವು ಸಾಧ್ಯತೆಗಳಂದ್ರೆ ಕಮಿಷನ್ ಆಧಾರಿತ ಕೆಲಸದಲ್ಲಿರುವವರಿಗೆ ದೊಡ್ಡ ಡೀಲ್ ಕುದುರಬಹುದು. ಇಂದಿನ ಕಾಲಕ್ಕೆ ತಕ್ಕಂತೆ ಸೋಷಿಯಲ್ ಮೀಡಿಯಾ ಅಥವಾ ಆನ್ಲೈನ್ ವೇದಿಕೆಗಳ ಮೂಲಕ ಖ್ಯಾತಿ ಮತ್ತು ಹಣ ಗಳಿಸುವ ಅವಕಾಶ ಸಿಗಬಹುದು. ಕೆಲವೊಮ್ಮೆ ಸರ್ಕಾರದಿಂದ ಅನುದಾನ ಅಥವಾ ಸಂಸ್ಥೆಗಳಿಂದ ಫೆಲೋಶಿಪ್ನಂತಹ ಆರ್ಥಿಕ ನೆರವು ಕೂಡ ಸಿಗಬಹುದು. ಒಟ್ಟಿನಲ್ಲಿ ಇದು ನಿಮ್ಮ ಪ್ರಯತ್ನ ಮತ್ತು ಸಾಮರ್ಥ್ಯವನ್ನು ಅವಲಂಬಿಸಿರುವ ಅವಕಾಶ.
ಹಾಗಾದ್ರೆ ಸಿಂಹರಾಶಿಯವರಿಗೆ ನೀಡಲಾಗಿರುವ ಎಚ್ಚರಿಕೆಗಳು ಕೂಡ ವಿಭಿನ್ನವಾಗಿರಬೇಕಲ್ವೇ? ಇಲ್ಲಿ ನಿರ್ದಿಷ್ಟವಾಗಿ ಅಹಂಕಾರದ ಬಗ್ಗೆ ಮಾತನಾಡಲಾಗಿದೆ. ಇದು ಸಿಂಹರಾಶಿಯವರ ನಾಯಕತ್ವದ ಗುಣಕ್ಕೆ ಸಂಬಂಧಿಸಿದ್ದ?
ಖಂಡಿತ. ಈ ಮೂಲವು ರಾಶಿಗಳ ಮೂಲ ಸ್ವಭಾವವನ್ನು ಗಣನೆಗೆ ತೆಗೆದುಕೊಂಡಂತೆ ಕಾಣುತ್ತೆ. ಸಿಂಹರಾಶಿಯವರನ್ನು ಸಾಮಾನ್ಯವಾಗಿ ಆತ್ಮವಿಶ್ವಾಸ ಮತ್ತು ನಾಯಕತ್ವಕ್ಕೆ ಗುರುತಿಸಲಾಗುತ್ತದೆ ಅಲ್ವಾ?
ಹೌದು.
ಆದರೆ ಯಶಸ್ಸು ಬಂದಾಗ ಅದೇ ಆತ್ಮವಿಶ್ವಾಸ ಅಹಂಕಾರವಾಗಿ ಬದಲಾಗುವ ಅಪಾಯವಿದೆ. ಹಾಗಾಗಿಯೇ ಯಶಸ್ಸನ್ನು ವಿನಯದಿಂದ ಸ್ವೀಕರಿಸಿ ಅಹಂಕಾರ ಪ್ರದರ್ಶಿಸಬೇಡಿ ಎಂದು ಸ್ಪಷ್ಟವಾಗಿ ಎಚ್ಚರಿಸಲಾಗಿದೆ. ಅವಕಾಶವನ್ನು ಬಳಸಿಕೊಂಡು ಬೆಳೆಯಿರಿ, ಆದರೆ ಅದರ ಭಾರವನ್ನು ತಲೆಗೇರಿಸಿಕೊಳ್ಳಬೇಡಿ ಎಂಬುದು ಇದರ ಸಂದೇಶ. ಮತ್ತೊಂದು ಎಚ್ಚರಿಕೆ, ಯಾವುದೇ ಒಪ್ಪಂದ ಮಾಡಿಕೊಳ್ಳುವಾಗ ಕಾಗದ ಪತ್ರಗಳನ್ನು ಸರಿಯಾಗಿ ಓದಿ, ಯಶಸ್ಸಿನ ಭರದಲ್ಲಿ ವಿವರಗಳನ್ನು ಕಡೆಗಣಿಸಬೇಡಿ ಅಂತ.
ಸರಿ, ಇವರ ಪರಿಹಾರಗಳು ಸೂರ್ಯನಿಗೆ ಸಂಬಂಧಿಸಿವೆ ಅಂತ ಕಾಣುತ್ತೆ.
ಹೌದು, ಸಿಂಹರಾಶಿಯ ಅಧಿಪತಿ ಸೂರ್ಯ. ಹಾಗಾಗಿ ಸೂರ್ಯನಿಗೆ ನೀರನ್ನು ಅರ್ಪಿಸುವುದು, ಬೆಳಗ್ಗೆ ಧ್ಯಾನ ಮಾಡುವುದು ಮತ್ತು ಯಾರಿಗಾದರೂ ಆಹಾರ ದಾನ ಮಾಡುವುದು, ಈ ಮೂರು ಪರಿಹಾರಗಳನ್ನು ಸೂಚಿಸಲಾಗಿದೆ. ಇವು ಮೂರು ನಮ್ಮನ್ನು ವಿನಮ್ರರನ್ನಾಗಿ ಇಡುವ ಮತ್ತು ನಮ್ಮ ಅಂತರಂಗವನ್ನು ಶುದ್ಧವಾಗಿಟ್ಟುಕೊಳ್ಳುವ ಕ್ರಿಯೆಗಳು. ಯಶಸ್ಸನ್ನು ನಿಭಾಯಿಸಲು ಮಾನಸಿಕ ಸ್ಥಿರತೆ ಎಷ್ಟು ಮುಖ್ಯ ಅನ್ನೋದನ್ನು ಇದು ಒತ್ತಿ ಹೇಳುತ್ತೆ.
ವೃಷಭಕ್ಕೆ ಬಂದ ಹಣವನ್ನು ನಿರ್ವಹಿಸುವುದು, ಸಿಂಹಕ್ಕೆ ಬಂದ ಅವಕಾಶವನ್ನು ನಿರ್ವಹಿಸುವುದು. ಈಗ ಮೂರನೇ ಮತ್ತು ಕೊನೆಯ ರಾಶಿ ಧನು. ಇವರಿಗೆ ಹಠಾತ್ ಅಥವಾ ಅಕಸ್ಮಾತ್ ಲಾಭದ ಬಗ್ಗೆ ಹೇಳಲಾಗಿದೆ. ಇಲ್ಲಿನ ಲಾಭದ ಸ್ವರೂಪವೇ ವಿಭಿನ್ನವಾಗಿದೆ ಅಲ್ವಾ? ಇದು ಸ್ವಲ್ಪ ಅಪಾಯಕಾರಿಯಾಗಿಯೂ ಕಾಣಿಸ್ತಿದೆ.
ನೀವು ಸರಿಯಾದ ಪದವನ್ನು ಬಳಸಿದಿರಿ, ಅಪಾಯ.
ಧನುರಾಶಿಯವರಿಗೆ ಲಾಭವು ಹೆಚ್ಚು ಆಸೆಯಾತ್ಮಕ, ಅಂದ್ರೆ ಸ್ಪೆಕ್ಯುಲೇಟಿವ್ ಮೂಲಗಳಿಂದ ಬರಬಹುದು ಅಂತ ಈ ಮೂಲ ಹೇಳುತ್ತೆ. ಉದಾಹರಣೆಗೆ ಲಾಟರಿ, ಷೇರು ಮಾರುಕಟ್ಟೆ ಅಥವಾ ರಿಸ್ಕ್ ಇರುವ ಹೂಡಿಕೆಗಳಿಂದ ದಿಢೀರ್ ಲಾಭ. ವಿದೇಶಿ ಸಂಪರ್ಕಗಳಿಂದ ಅನಿರೀಕ್ಷಿತವಾಗಿ ಹಣ ಬರುವುದು ಅಥವಾ ಬಹಳ ಹಿಂದೆ ಮಾಡಿದ ಭೂಮಿ ಅಥವಾ ಮ್ಯೂಚುವಲ್ ಫಂಡ್ ಹೂಡಿಕೆಗಳಿಂದ ಭಾರೀ ಮೊತ್ತದ ರಿಟರ್ನ್ ಸಿಗುವುದು.
ಆದರೆ ಇಲ್ಲಿ ಒಂದು ರೀತಿಯ ವಿರೋಧಾಭಾಸ ಕಾಣಿಸ್ತಿದೆಯಲ್ವೇ? ಒಂದೆಡೆ ಲಾಟರಿ ಅಥವಾ ಸ್ಪೆಕ್ಯುಲೇಷನ್ನಿಂದ ಲಾಭ ಬರಬಹುದು ಅಂತ ಈ ಮೂಲವೇ ಹೇಳುತ್ತೆ. ಮತ್ತೊಂದೆಡೆ ಇದೇ ವಿಷಯಗಳಿಗೆ ಸಂಬಂಧಿಸಿದಂತೆ ಎಚ್ಚರಿಕೆಯನ್ನು ನೀಡುತ್ತೆ. ರಿಸ್ಕ್ ತೆಗೆದುಕೊಳ್ಳಿ, ಆದರೆ ರಿಸ್ಕ್ ತೆಗೆದುಕೊಳ್ಳಬೇಡಿ ಅನ್ನೋ ಹಾಗೆ ಕೇಳಿಸ್ತಿದೆ. ಇದನ್ನು ಹೇಗೆ ಅರ್ಥ ಮಾಡಿಕೊಳ್ಳುವುದು?
ಅವಕಾಶ ಬರಬಹುದು, ಆದರೆ ಆ ಅವಕಾಶದ ಹಿಂದೆ ಬೀಳುವುದು ಅಪಾಯಕಾರಿ. ಎಚ್ಚರಿಕೆಗಳು ಹೀಗಿವೆ. ಅತಿಯಾದ ರಿಸ್ಕ್ ತೆಗೆದುಕೊಳ್ಳಬೇಡಿ, ಅಂದ್ರೆ ಲಾಭ ಬರಬಹುದು ಎಂದ ಮಾತ್ರಕ್ಕೆ ಮನೆಯನ್ನೇ ಮಾರಿ ಶೇರ್ ಮಾರುಕಟ್ಟೆಯಲ್ಲಿ ಹೂಡಬೇಡಿ. ಎರಡನೆಯದು, ಬೇಗ ಶ್ರೀಮಂತರಾಗಿ ಎಂಬಂಥ ಮೋಸದ ಯೋಜನೆಗಳಿಗೆ ಬಲಿಯಾಗಬೇಡಿ. ಹಠಾತ್ ಹಣದ ಆಸೆಯು ನಮ್ಮ ವಿವೇಚನೆಯನ್ನು ಮಂಕಾಗಿಸಬಹುದು.
ಅಂದ್ರೆ ಅದೃಷ್ಟ ಬಾಗಿಲು ತಟ್ಟಬಹುದು, ಆದರೆ ಆ ಬಾಗಿಲನ್ನು ನಾವೇ ಒದ್ದು ಒಳಗೆ ನುಗ್ಗಲು ಹೋಗಬಾರದು ಅಂತ.
ನಿಖರವಾಗಿ. ಅದೃಷ್ಟವನ್ನು ಜಾಗರೂಕತೆಯಿಂದ ಸ್ವೀಕರಿಸಬೇಕು. ಅದಕ್ಕೆ ಸಂಬಂಧಿಸಿದ ಪರಿಹಾರಗಳು ಕೂಡ ಇದೇ ದಾರಿಯಲ್ಲಿವೆ. ಧನುರಾಶಿಯ ಅಧಿಪತಿ ಗುರು. ಹಾಗಾಗಿ ಗುರು ಮಂತ್ರವನ್ನು ಜಪಿಸುವುದು, ಇದು ನಮ್ಮ ಬುದ್ಧಿ ಮತ್ತು ವಿವೇಚನೆಯನ್ನು ಸ್ಥಿರವಾಗಿಡಲು ಸಹಾಯ ಮಾಡುತ್ತದೆ. ಹಳದಿ ಬಣ್ಣದ ವಸ್ತುಗಳನ್ನು ದಾನ ಮಾಡುವುದು ಮತ್ತು ದೇವಾಲಯಕ್ಕೆ ಭೇಟಿ ನೀಡುವುದು, ಇದು ನಮ್ಮನ್ನು ಆಧ್ಯಾತ್ಮಿಕವಾಗಿ ನೆಲಕಚ್ಚಿ ನಿಲ್ಲುವಂತೆ ಮಾಡುತ್ತದೆ. ಆಸೆಯ ಗಾಳಿಗೆ ತೂರಿ ಹೋಗದಂತೆ ತಡೆಯುತ್ತದೆ.
ಹಾಗಾದರೆ ಈ ಮೂರು ರಾಶಿಗಳ ವಿಶ್ಲೇಷಣೆಯನ್ನು ಒಟ್ಟಾಗಿ ನೋಡಿದರೆ, ಈ ಮೂಲವು ಮೂರು ವಿಭಿನ್ನ ರೀತಿಯ ಆರ್ಥಿಕ ಸನ್ನಿವೇಶಗಳನ್ನು ನಮ್ಮ ಮುಂದೆ ಇಡ್ತಿದೆ. ವೃಷಭ ರಾಶಿಯದ್ದು ವಿಂಡ್ಫಾಲ್ ಮ್ಯಾನೇಜ್ಮೆಂಟ್, ಸಿಂಹರಾಶಿಯದ್ದು ಕರಿಯರ್ ಆಪರ್ಚುನಿಟಿ ಮ್ಯಾನೇಜ್ಮೆಂಟ್ ಮತ್ತು ಧನುರಾಶಿಯದ್ದು ರಿಸ್ಕ್ ಮ್ಯಾನೇಜ್ಮೆಂಟ್. ಇದು ಕೇವಲ ಜ್ಯೋತಿಷ್ಯದ ಭವಿಷ್ಯವಾಣಿಗಿಂತ ಹೆಚ್ಚು ಆಳವಾದ ಆರ್ಥಿಕ ಪಾಠದಂತೆ ಕಾಣಿಸುತ್ತಿದೆ.
ಹೌದು, ಇಡೀ ಚರ್ಚೆಯ ಸಾರಾಂಶವೇ ಅದು. ಈ ಮೂಲದ ಕೊನೆಯಲ್ಲಿ ಈ ಮೂರು ರಾಶಿಗಳಿಗೆ ಮತ್ತು ಉಳಿದ ಎಲ್ಲರಿಗೂ ಅನ್ವಯವಾಗುವ ಕೆಲವು ಸಾರ್ವತ್ರಿಕ ತತ್ವಗಳನ್ನು ನೀಡಲಾಗಿದೆ. ಹಣ ಬರುವುದು ಮುಖ್ಯವಲ್ಲ, ಬಂದ ಹಣವನ್ನು ಹೇಗೆ ಉಳಿಸಿಕೊಳ್ಳುತ್ತೇವೆ ಮತ್ತು ಬೆಳೆಸುತ್ತೇವೆ ಎಂಬುದು ಮುಖ್ಯ ಅಂತ ಪ್ರತಿಪಾದಿಸಲಾಗಿದೆ.
ಆ ಸಾರ್ವತ್ರಿಕ ತತ್ವಗಳು ಯಾವುವು?
ನಾಲ್ಕು ಪ್ರಮುಖ ತತ್ವಗಳಿವೆ. ಒಂದು, ಬಂದ ಹಣದಲ್ಲಿ ಒಂದು ಭಾಗವನ್ನು ತಕ್ಷಣವೇ ಉಳಿತಾಯ ಮಾಡಿ, ಅದು ನಿಮ್ಮ ಭವಿಷ್ಯಕ್ಕೆ. ಎರಡು, ಅನಗತ್ಯ ಖರ್ಚುಗಳನ್ನು ಕಡಿಮೆ ಮಾಡಿ. ಹಣ ಬಂದಾಗ ಉಂಟಾಗುವ ಭ್ರಮೆಯಿಂದ ಹೊರಬನ್ನಿ. ಮೂರು, ಕೃತಜ್ಞತೆಯ ಮನೋಭಾವವನ್ನು ಬೆಳೆಸಿಕೊಳ್ಳಿ. ಇದು ನಿಮ್ಮ ಮಾನಸಿಕ ನೆಮ್ಮದಿಯನ್ನು ಹೆಚ್ಚಿಸುತ್ತದೆ. ಮತ್ತು ನಾಲ್ಕನೆಯದು, ಬಹುಶಃ ಅತಿ ಮುಖ್ಯವಾದದ್ದು, ಯಾರಿಗೂ ಮೋಸ ಮಾಡಬೇಡಿ. ಪ್ರಾಮಾಣಿಕವಾಗಿ ಗಳಿಸಿದ್ದು ಮಾತ್ರ ನಮ್ಮೊಂದಿಗೆ ಉಳಿಯುತ್ತವೆ.
ಈ ತತ್ವಗಳನ್ನು ಪಾಲಿಸಿದ್ರೆ ಗ್ರಹಗಳಿಂದ ಬಂದ ಧನಯೋಗ ಕೇವಲ ಒಂದು ದಿನದ ವಿದ್ಯಮಾನವಾಗದೆ ದೀರ್ಘಕಾಲೀನ ಸಮೃದ್ಧಿಗೆ ದಾರಿಯಾಗುತ್ತದೆ ಅನ್ನೋದು ಈ ಮೂಲದ ಆಶಯ.
ಹಾಗಾದ್ರೆ ನಾವು ಚರ್ಚೆಯ ಆರಂಭದಲ್ಲಿ ಕೇಳಿದ ಪ್ರಶ್ನೆಗೆ ಉತ್ತರ ಸಿಕ್ಕಾಗಿದೆ. ಈ ಜ್ಯೋತಿಷ್ಯದ ಮೂಲವು ಗ್ರಹಗಳ ಚಲನೆಯನ್ನು ಒಂದು ನೆಪವಾಗಿಟ್ಟುಕೊಂಡು ಹಣಕಾಸಿನ ಶಿಸ್ತು, ಮಾನಸಿಕ ಸಮತೋಲನ ಮತ್ತು ನೈತಿಕ ನಡವಳಿಕೆ ಬಗ್ಗೆ ಸಾರ್ವಕಾಲಿಕ ಪಾಠಗಳನ್ನು ಹೇಳುತ್ತಿದೆ. ಎಚ್ಚರಿಕೆಗಳು, ಪರಿಹಾರಗಳು ಎಲ್ಲವೂ ನಮ್ಮನ್ನು ಹೆಚ್ಚು ಜವಾಬ್ದಾರಿಯುತ ವ್ಯಕ್ತಿಗಳನ್ನಾಗಿ ಮಾಡಲು ಪ್ರೇರೇಪಿಸುತ್ತವೆ.
ಹೌದು. ಅಂತಿಮವಾಗಿ ಈ ವಿಶ್ಲೇಷಣೆ ನಮ್ಮನ್ನು ಒಂದು ಪ್ರಮುಖ ಪ್ರಶ್ನೆಯ ಮುಂದೆ ತಂದು ನಿಲ್ಲಿಸುತ್ತದೆ. ಈ ಮೂಲವು ದಾನ, ಕೃತಜ್ಞತೆ, ಪ್ರಾಮಾಣಿಕತೆಯಂತಹ ಮೌಲ್ಯಗಳನ್ನು ನೇರವಾಗಿ ಆರ್ಥಿಕ ಯಶಸ್ಸಿಗೆ ಜೋಡಿಸುತ್ತದೆ. ಜ್ಯೋತಿಷ್ಯದಲ್ಲಿ ನಂಬಿಕೆ ಇರಲಿ ಅಥವಾ ಇಲ್ಲದಿರಲಿ, ನಮ್ಮ ಆರ್ಥಿಕ ಸ್ಥಿತಿಗತಿಗಳು ಕೇವಲ ಹೊರಗಿನ ಅವಕಾಶಗಳನ್ನು ಅವಲಂಬಿಸಿಲ್ಲ. ಬದಲಿಗೆ ನಮ್ಮ ಆಂತರಿಕ ಮೌಲ್ಯಗಳು, ಶಿಸ್ತು ಮತ್ತು ನಾವು ತೆಗೆದುಕೊಳ್ಳುವ ನಿರ್ಧಾರಗಳ ಮೇಲೆ ನಿಂತಿವೆ ಎಂಬುದನ್ನು ಇದು ನೆನಪಿಸುತ್ತದೆ. ಹಾಗಾದ್ರೆ ಒಂದು ಪ್ರಶ್ನೆ ಉದ್ಭವಿಸುತ್ತದೆ. ನಮ್ಮ ನಿಜವಾದ ಆರ್ಥಿಕ ಭವಿಷ್ಯವನ್ನು ನಿರ್ಧರಿಸುವುದು ಆಕಾಶದಲ್ಲಿರುವ ಗ್ರಹಗಳೇ ಅಥವಾ ನಮ್ಮೊಳಗಿರುವ ಮೌಲ್ಯಗಳೇ?
ಖಂಡಿತ ಯೋಚಿಸಬೇಕಾದ ಮಾತು. ಈ ಆಳವಾದ ವಿಶ್ಲೇಷಣೆಯಲ್ಲಿ ಭಾಗಿಯಾದ ಎಲ್ಲರಿಗೂ ಧನ್ಯವಾದಗಳು.